ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತ ಕಮಲ ನಯನ ಯೋಗಿರುದ್ಯಾನ್ಯ ಗಮ್ಯಂ ವಂದೇ ವಿಷ್ಣುಂ ಭೋಭಯಹರಂ ಸರ್ವಲೋಕೈಕನಾಥ. ಅನಂತ ಪದ್ಮನಾಭ ವ್ರತ, Ananta Chaturdashi ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಕೇಳಿದ್ದೀರಿ. ಈ ಅನಂತ ಪದ್ಮನಾಭ ವ್ರತವನ್ನು ನಾವು ಯಾಕೆ ಮಾಡಬೇಕು? ತಾತನ ಕಾಲದಿಂದಾನೂ ಮಾಡ್ತಾ ಇದ್ರು, ಈಗ ಬಿಟ್ಬಿಟ್ಟಿದ್ದೇವೆ. ನಾವು ಮತ್ತೆ ಯಾವಾಗ ಶುರು ಮಾಡಬೇಕು? ಇದರ ಮಹತ್ವ ಏನು? ಅನಂತ ಪದ್ಮನಾಭ ವ್ರತ ಅಂತಕ್ಕಂಥದ್ದು ನಮಗೆ ಯಾವಾಗ ಪ್ರಾಪ್ತಿಯಾಗತ್ತೆ? ಅನಂತ ಪದ್ಮನಾಭ ವ್ರತವನ್ನ ಮಾಡಿದರೆ ನಮಗೇನೆಲ್ಲ ಫಲಗಳು ಬರುತ್ತೆ? ಮಾಡ್ತಕ್ಕಂಥ ರೀತಿ ಯಾವುದು? ಇದರ ಬಗ್ಗೆ ನಾವು ಗಮನವನ್ನು ಕೊಡೋಣ. ನಮಗೆ ಅನಂತ ಪದ್ಮನಾಭ ವ್ರತ 6ನೇ ತಾರೀಕು ಶನಿವಾರ ನಮಗೆ ಪ್ರಾಪ್ತಿಯಾಗಿದೆ. ಸೆಪ್ಟೆಂಬರ್ 6ನೇ ತಾರೀಕು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸ್ಥಿರವಾಸರ ಶನಿವಾರ ಯಾರನ್ನು ಪೂಜೆ ಮಾಡ್ತೀರಾ ನೀವು? ಶನೇಶ್ವರ, ಆಂಜನೇಯ, ತಿರುಪತಿ ತಿಮ್ಮಪ್ಪ, ಶ್ರೀಮನ್ನಾರಾಯಣ. ಹೌದು ತಾನೇ? ಶನಿವಾರ ಅಂದರೆ ಸಾಕು ಶ್ರೀಮನ್ನಾರಾಯಣನ ಧ್ಯಾನವನ್ನ ಮಾಡ್ತೀರಾ, ಪ್ರಾರ್ಥನೆಯನ್ನ ಮಾಡ್ತೀರಾ. ಆದರೆ ಶನಿವಾರ ನಮಗೆ ಅನಂತ ಪದ್ಮನಾಭ ವ್ರತ ಅಂತಕ್ಕಂಥದ್ದು ಪ್ರಾಪ್ತಿಯಾಗಿದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಒಂದು ಅನಂತ ಪದ್ಮನಾಭ ವ್ರತವನ್ನ ಹೇಗೆ ಪೂಜೆಯನ್ನ ಮಾಡಬೇಕು, ಅದರಲ್ಲಿ ನಾವು ಹೇಗೆ ಭಾಗವಹಿಸಬೇಕು? ಅನಂತ ಪದ್ಮನಾಭ ವ್ರತವನ್ನ ಯಾರಾದರೂ ನಿಮಗೆ ದಾರವನ್ನ ಕೊಟ್ಟರೆ, ಆ ದಾರವನ್ನ ಕೊಟ್ಟರೆ ಮಾತ್ರ ವ್ರತವನ್ನ ಆಚರಣೆಯನ್ನ ಮಾಡಬೇಕು. ಪದ್ಧತಿ ಅಂತಕ್ಕಂಥದ್ದಿರಬೇಕು. ನಿಮಗೇನಾದರೂ ಈ ಅನಂತ ಪದ್ಮನಾಭ ವ್ರತ ಹೊಸದಾಗಿ ಪ್ರಾರಂಭವನ್ನ ಮಾಡಬೇಕು ಅಂದ್ರೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಅನಂತ ಪದ್ಮನಾಭ ವ್ರತವನ್ನ ಮಾಡಿದ ಸ್ಥಳದಲ್ಲಿ ದಾರವನ್ನ ಅವರಿಂದ ತಗೋಬೇಕು. ಅವರಿಂದ ತಗೊಂಡು ನಂತರ ನೀವು ಪ್ರಾರಂಭವನ್ನ ಮಾಡಬೇಕು. ಇಲ್ಲ ಅಂದ್ರೆ ಸುಮ್ಮನೆ ಅನಂತ ಪದ್ಮನಾಭ ವ್ರತವನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಇದು ಬಹಳಷ್ಟು ಕೋಪ ಅಂತಕ್ಕಂಥದ್ದು ಶ್ರೀಮನ್ನಾರಾಯಣನಿಗೆ ಬರುತ್ತಂತೆ. ಇದರಲ್ಲಿ ಕೆಂಪು ದಾರದ ಮಹಿಮೆ ಅಂತಕ್ಕಂಥದ್ದನ್ನ ನೀವು ಕೇಳಿರಬಹುದು, ಕೊರಳಲ್ಲಿ ಧರಿಸ್ಕೊಳ್ತಕ್ಕಂಥದ್ದು. ಈ ಅನಂತ ಪದ್ಮನಾಭ ಸ್ವಾಮಿಯ ವ್ರತವನ್ನ ಹೇಗೆ ಮಾಡಬೇಕು ಅಂತ ಅಂದ್ರೆ ನಿಷ್ಕಲ್ಮಶ ಮನಸ್ಸಿನಿಂದ ಈ ವ್ರತವನ್ನ ಆಚರಣೆಯನ್ನ ಮಾಡಬೇಕು. ಪುರೋಹಿತರು ಇದಕ್ಕೆ ಬೇಕೇ ಬೇಕು. ಇದಕ್ಕೆ ಯಮುನಾ ಪೂಜೆ, ಸಂಕಲ್ಪ, ಅದರಲ್ಲೂ ಪ್ರಾಣ ಪ್ರತಿಷ್ಠಾಪನೆ, ಅದಕ್ಕೆ ಷೋಡಶ ಉಪಚಾರ ಪೂಜೆಗಳು, ಪಂಚಾಮೃತ ಅಭಿಷೇಕಗಳು, ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು. ಅದರಲ್ಲೂ ಈ ಅನಂತ ಪದ್ಮನಾಭ ಸ್ವಾಮಿಯ ವ್ರತಕ್ಕೆ ನೈವೇದ್ಯ ಏನಪ್ಪಾ ಅಂತ ಅಂದ್ರೆ ನಿಜವಾಗಿ ದೋಸೆ. ಯಾರೂ ಕೂಡ ನಂಬಲ್ಲ, ದೋಸೆಯನ್ನ ನೈವೇದ್ಯವನ್ನ ಮಾಡಬೇಕು ಅನಂತ ಚತುರ್ದಶಿ. ಪುರೋಹಿತರಿಗೆ ಗೊತ್ತಿರುತ್ತೆ, ದರ್ಬೆಯಲ್ಲಿ ಅನಂತನನ್ನ ಮಾಡಿ ನಂತರ ಮಹಾಲಕ್ಷ್ಮಿ ಮತ್ತೆ ಶ್ರೀಮನ್ನಾರಾಯಣನನ್ನ ಪ್ರತಿಷ್ಠಾಪನೆಯನ್ನ ಎರಡು ಕಲಶವನ್ನ ಇಟ್ಟು ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಹೀಗೆ ಷೋಡಶ ಉಪಚಾರ ಪೂಜೆಗಳನ್ನ ಮಾಡಿ ನಂತರ ಅದಕ್ಕೆ ಅಂಗಪೂಜೆ ಹೇಗೆ ಸತ್ಯನಾರಾಯಣ ವ್ರತವನ್ನು ಮಾಡ್ತೀರೋ ಅದೇ ರೀತಿ ಈ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡಿ, ನಂತರ ಗ್ರಂಥಿ ಪೂಜೆಯನ್ನು ಮಾಡಿ ಎಲ್ಲರಿಗೂ ಕೂಡ ಕೈಗೆ ದಾರವನ್ನು ಕೊಡ್ತಕ್ಕಂಥದ್ದು, ಯಾವುದೋ ಅರಿಶಿಣದ ದಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ದೇವರಿಗೆ ಕೆಂಪು ದಾರವನ್ನ, ಹೊಸ ದಾರವನ್ನ ತರಬೇಕು. ಅನಂತ ದಾರ ಅಂತ ಸಿಗುತ್ತೆ, ಅನಂತದ ಗಂಟನ್ನ, ಅದರಲ್ಲಿ 7 ಗಂಟನ್ನ ಹಾಕಿರ್ತಾರೆ. ಆ ಕೆಂಪು ದಾರ, ಆ ಕೆಂಪು ದಾರವನ್ನ ದೇವರಿಗೆ ಅರ್ಪಣೆಯನ್ನ ಮಾಡಬೇಕು. ನಂತರ ಮಹಾಮಂಗಳಾರತಿಯಾದ ನಂತರ ಅದನ್ನ ಯಾರು ಕರ್ತೃಗಳು ಆಚರಣೆಯನ್ನ ಮಾಡ್ತಾ ಇದ್ದೀರೋ ಅವರು ತಮ್ಮ ಕೊರಳಿಗೆ ಧರಿಸ್ಕೋಬೇಕು. ದಂಪತಿಗಳು ಕೊರಳಿಗೆ ಧರಿಸ್ಕೊಂಡು ನಂತರ Anantha Padmanabha Swamy ಯ ವ್ರತ ಕಥೆಯನ್ನ ಆಲಿಸಬೇಕು. ಆ ವ್ರತ ಕಥೆಯಲ್ಲಿ ಇರ್ತಕ್ಕಂಥ ಸಾರಾಂಶವನ್ನ ನಾನು ನಿಮಗೆ ಹೇಳ್ತೇನೆ. ಹೀಗೆ ಒಂದು ಸುಮಂಗಲಿಯಾಗಿರ್ತಕ್ಕಂಥವಳು ಯಾವುದೋ ಒಂದು ಮನೆಯಲ್ಲಿ, ಅಂದ್ರೆ ಗೆಳೆಯರ ಮನೆಯಲ್ಲಿ ಒಂದು ವ್ರತ ಅಂತಕ್ಕಂಥದ್ದಾಗತ್ತೆ, ಅನಂತ ಪದ್ಮನಾಭ ವ್ರತ. ಆ ವ್ರತಕ್ಕೆ ಹೋಗಿರ್ತಾಳೆ. ಆಗ ಕೇಳ್ತಾಳೆ ಗೆಳತಿಯನ್ನ, ಈ ವ್ರತದಿಂದ ನಿನಗೆ ಏನೇನಾಗಿದೆ ಕೇಳು ಅಂತ ಹೇಳಿದಾಗ ಆ ಗೆಳತಿ ಹೇಳ್ತಾಳೆ, ಈ ವ್ರತ ಪ್ರಾರಂಭ ಮಾಡಿದ ಮೇಲೆ ನನ್ನ ಮನೆ ಅಭಿವೃದ್ಧಿ, ಕ್ಷೇಮಾಭಿವೃದ್ಧಿ ಅಂತಕ್ಕಂಥದ್ದು ಆಗ್ತಾ ಇದೆ, ಹಂತ ಹಂತವಾಗಿ ಹಂತ ಹಂತವಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿ ಆಗ್ತಾ ಇದೆ ಎಂದಾಗ ಇವಳೂ ಕೂಡ ಆಸೆ ಪಡ್ತಾಳಂತೆ, ನನಗೂ ಕೂಡ ಆ ದಾರವನ್ನು ಕರುಣಿಸಿ, ನನಗೂ ಕೂಡ ಒಂದು ದಾರವನ್ನು ಕೊಡಿ, ನಾನೂ ಕೂಡ ಅದನ್ನು ನಾನು ವ್ರತವನ್ನು ಆಚರಣೆಯನ್ನು ಮಾಡ್ತೇನೆ ಅಂತ ಹೇಳಿ ಆ ದಾರವನ್ನು ತಗೊಂಡು ಮನೆಗೆ ಹೋಗಿ ಆ ವ್ರತವನ್ನು ಮಾಡಬೇಕು ಅಂತ ಪ್ರಯತ್ನವನ್ನು ಪಡ್ತಕ್ಕಂತಹ ಸಮಯದಲ್ಲಿ ಗಂಡನಾಗಿರ್ತಕ್ಕಂಥವನು ಬಂದು ಹೇಳ್ತಾನಂತೆ, ಯಾರು ಈ ದಾರವನ್ನು ನಿನಗೆ ಕೊಟ್ಟಿದ್ದಾರೆ, ನಿನ್ನ ಕಳ್ಳ ಪ್ರೇಮದ ವಿಚಾರವನ್ನು ಮುಚ್ಚಿಡ್ತಾ ಇದ್ದೀಯ ನನ್ನ ಹತ್ರ ಅಂತ ಹೇಳಿ ಆ ದಾರವನ್ನು ಕಿತ್ತು ಬೆಂಕಿಯಲ್ಲಿ ಹಾಕ್ತಾನೆ. ಅದು ಬೆಂಕಿಯಲ್ಲಿ ಭಸ್ಮವಾಗತ್ತೆ. ಆ ಬೆಂಕಿಯಲ್ಲಿ ಭಸ್ಮವಾದ ಮೇಲೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಧನ, ಕನಕ, ವಸ್ತು, ವಾಹನ, ಭೂಮಿ ಎಲ್ಲವೂ ಕೂಡ ನಾಶವಾಗತ್ತೆ. ಮನೆಗೆ ಕಳ್ಳರು ಅಪಹರಿಸ್ತಾರೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳೆಲ್ಲವನ್ನು ಕೂಡ. ಇವರೂ ಕೂಡ ದರಿದ್ರತೆ ಅಂತಕ್ಕಂಥದ್ದು ತಾಂಡವ ಆಡತ್ತೆ. ಅನ್ನ ಆಕಾಂಕ್ಷಿಗಳಾಗಿ ಬೀದಿ ಬೀದಿಯನ್ನು ಸುತ್ತಿ ಅನ್ನವನ್ನು ಭಿಕ್ಷೆಯನ್ನ ಬೇಡ್ತಾರೆ. ಆಗ ಅವನಿಗೆ ಅರಿವಾಗತ್ತೆ, ಪುರುಷೋತ್ತಮನಿಗೆ, ಯಾರಿಗೆ? ಆ ಪುರುಷನಿಗೆ. ಅವನಿಗೆ ಅರಿವಾಗಿ ನಾನು ಇಂಥ ತಪ್ಪನ್ನು ನಾನು ಮಾಡಿದ್ದೇನೆ ಅಂತ ಹೇಳಿ ಮತ್ತೆ ಪ್ರಾರ್ಥನೆಯನ್ನ ಮಾಡ್ತಾನೆ ಶ್ರೀಮನ್ನಾರಾಯಣನಿಗೆ. ಅಪ್ಪ, ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಶಕ್ತಿಗೆ ಅನುಗುಣವಾಗಿ Anantha Padmanabha Swamy ವ್ರತವನ್ನ ನಾನು ಆಚರಣೆಯನ್ನ ಮಾಡ್ತೇನೆ, ನನ್ನನ್ನು ಕರುಣಿಸು, ನನ್ನನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದಾಗ ಅವನು Anantha Padmanabha Swamy ವ್ರತವನ್ನ ಮಾಡಿದ್ದರಿಂದ ಹಂತ ಹಂತವಾಗಿ ಅವನ ಕುಟುಂಬ ಅಂತಕ್ಕಂಥದ್ದು ಬೆಳೆಯುತ್ತೆ. ಚೆನ್ನಾಗಿ ಅರ್ಥ ಆಯ್ತಲ್ವಾ? ಹಾಗೆಯೇ ಈ Anantha Padmanabha ವ್ರತವನ್ನ ಮತ್ತೆ ನೀವು ಮಾಡಬೇಕು ಅನ್ನೋದಾದರೆ ದಾರವನ್ನ ಬೇರೆಯವರಿಂದ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಿ, ನಿಯಮಬದ್ಧವಾಗಿ ಆಚರಣೆ ಮಾಡಿ, ಭಕ್ಷ್ಯಗಳನ್ನ ನೈವೇದ್ಯವನ್ನ ಮಾಡಿ, ಬರ್ತಕ್ಕಂಥ ನೆಂಟರು ಇಷ್ಟರು ಗೆಳೆಯರಿಗೆ ಅನ್ನದಾನವನ್ನು ಮಾಡಿ. ಪುರೋಹಿತರಿಗೆ 21 ಭಕ್ಷ್ಯಗಳನ್ನು ಅಥವಾ 16 ಭಕ್ಷ್ಯವನ್ನು ಅವರಿಗೆ ದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಅನಂತ ಪದ್ಮನಾಭನ ಅನುಗ್ರಹ ಪ್ರಾಪ್ತಿಯಾಗತ್ತೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ದರಿದ್ರಗಳು ದೂರವಾಗತ್ತೆ, ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಪ್ರಾಪ್ತಿಯಾಗತ್ತೆ. ಎಲ್ಲಿ ನಾರಾಯಣನ ಅನುಗ್ರಹ ಅಂತಕ್ಕಂಥದ್ದು ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಹಾಗೆ ಈ ಅನಂತ ಪದ್ಮನಾಭ ವ್ರತವನ್ನು ನಿಯಮಬದ್ಧವಾಗಿ ನೀವು ಆಚರಣೆ ಮಾಡಿದ್ದೇ ಆದರೆ ಅನುಕೂಲಗಳು ಶತಸಿದ್ಧ. ಆದರೆ ನಿಯಮವನ್ನು ತಪ್ಪಿದರೆ ಅಷ್ಟೇ ಕಷ್ಟ ಕಾರ್ಪಣ್ಯಗಳು ಅಂತಕ್ಕಂಥದ್ದು ಬರುತ್ತೆ. ಎಚ್ಚರಿಕೆಯಿಂದ, ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ಆಚರಣೆಯನ್ನು ಮಾಡಿ. ಈ ವ್ರತದ ಪ್ರಭಾವದಿಂದ ನಿಮ್ಮ ಕುಟುಂಬದಲ್ಲಿ ದಾಂಪತ್ಯ ಅನ್ಯೋನ್ಯತೆ ಪ್ರಾಪ್ತಿಯಾಗಲಿ, ಕೌಟುಂಬಿಕ ಅನ್ಯೋನ್ಯತೆ ಪ್ರಾಪ್ತಿಯಾಗಲಿ, ನಿಮ್ಮಲ್ಲಿ ಇರ್ತಕ್ಕಂಥ ಧನ ಕನಕ ಅಭಿವೃದ್ಧಿಯಾಗಲಿ, ಜೊತೆಗೆ ಕುಟುಂಬದಲ್ಲಿ ಸುಖ ಸಂತೋಷ ಆರೋಗ್ಯ ಆಯಸ್ಸು ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಅನಂತ ಪದ್ಮನಾಭನನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ.